ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಯಾ, ಇವತ್ತಿನ ಡೇ ಬಂದು ಸ್ಯಾಟರ್ಡೇ ಲಾಗ್ ಇದು. ಸ್ಯಾಟರ್ಡೇ ಸಂಡೇ ಎರಡೂ ದಿನದ ಲಾಗ್ ಆಗಿರುತ್ತೆ. ಸೊ ನಾಳೆ ವರ್ಕ್ ಇದೆ, ಮೇಕಪ್ ಇದೆ, ಎರಡು ಮೇಕಪ್ ಇದೆ. ಒಂದು ಎಂಗೇಜ್ಮೆಂಟ್ ಮೇಕ್ ಓವರ್ ಜೊತೆಗೆ ಇನ್ನೊಂದು ಬರ್ಡೇ ಪಾರ್ಟಿದು ಒಂದು ಇವೆಂಟ್ಗೆ ಮೇಕಪ್ ಮಾಡೋದಿದೆ. ಸೊ ಎರಡೂ ಮೇಕಪ್ನ ಮಾಡಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಜಸ್ಟು ನಾನು ಒಬ್ಬಳೇ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ, I mean ಬೈಕಲ್ಲಿ ಹೋಗೋಣ, ಸೊ ಅಭಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಕೊಂಡು, ರಿಸ್ಕ್ ಕೊಡೋದು ಬೇಡ ಅಂತ ಅಂದ್ಕೊಂಡು ಹೇರ್ ಸ್ಟೈಲ್ ಕಿಟ್ಟಿಂದ ಮೇಕಪ್ ಕಿಟ್ಗೆ ಹೇರ್ ಸ್ಟೈಲ್ ಟೂಲ್ಸ್ನೆಲ್ಲನೂ, ಸ್ಟೈಲಿಂಗ್ ಟೂಲ್ಸ್ ಎಲ್ಲನೂ ಪ್ಯಾಕ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನನಗೆ ಸ್ವಲ್ಪ ಪ್ರಾಡಕ್ಟ್ಸ್ ಖಾಲಿ ಆಗಿತ್ತು, ಅದನ್ನೆಲ್ಲ ನಾನು ನೈಕಾಯಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಆಲ್ಮೋಸ್ಟು ನಾನು ಕಾಸ್ಮೆಟಿಕ್ಸ್ ಬೇಕು ಅಂತಂದರೆ ಬ್ಯಾಂಗ್ಳೂರಲ್ಲಿ ವೈಭವ್ ಇದೆ, ಬ್ಯೂಟಿ ಸೆಂಟರ್ ಇದೆ. ಸೊ ಎಲ್ಲಿಗೆ ಬೇಕಾದರೂ ಹೋಗಿ ತೊಗೊಂಬರ್ಬೋದು ಬ್ಯಾಂಗ್ಳೂರಲ್ಲಿ, ನಂಗೆ ಗೊತ್ತಿರೋ ಎರಡು. ಆ್ಯಂಡ್ ಕುಮಾರನ್ ಸ್ಟೋರ್ಸ್ ಅಂತ ಇದೆ ಅಲ್ಲಿ. ಬಟ್ ಅದು ಹೋಗೋಕ್ಕಾಗಲ್ಲ ಬೇಕು ಅಂದಾಗೆಲ್ಲ ಅಲ್ವಾ. ಸೊ ಟ್ರಾವೆಲಿಂಗ್ ಮ್ಯಾಟರ್ಸ್, ತುಂಬ ಕಷ್ಟ ಆಗುತ್ತೆ ಟ್ರಾವೆಲ್ ಮಾಡೋಕ್ಕೆ. ಅದಕ್ಕೆ ನಾನು ನೈಕಾದಲ್ಲೇ ತೊಗೊತೀನಿ. So Nykaa is the best beauty ಪ್ರಾಡಕ್ಟ್ಸ್ದು app ಅಂತಲೇ ಹೇಳ್ಬೋದು, ಅಥವಾ ಶಾಪಿಂಗ್ ಸೈಟ್ ಅಂತ ಹೇಳ್ಬೋದು. ನಂಗೆ ಅದರಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ನಾರ್ಮಲಾಗಿ ಹೊರಗಡೆ ಏನು ಸಿಗುತ್ತಲ್ಲ ಅದೇ ಇರುತ್ತೆ. ನೋ ಡ್ಯೂಪ್ಸ್ ಮತ್ತು ಗೋಲ್ಮಾಲ್ ಆ ಥರ ಎಲ್ಲ ಏನೂ ಇಲ್ಲ. ಬೆಸ್ಟ್ ಆ್ಯಪ್ ಅಂತ ಹೇಳ್ಬೋದು. ನಾನೇನು ಇದನ್ನು ಪ್ರಮೋಟ್ ಮಾಡ್ತಾ ಇಲ್ಲ. ಸೊ ಇವಾಗ ಇನ್ನೂ ಬೇರೆ ಬೇರೆ ಶಾಪಿಂಗ್ ಸೈಟ್ಸ್ ಎಲ್ಲ ಬಂದಿದೆ. ಟಯಾರ, TIRA ಅಂತ ಇದೆ, Purplle.com. So Purplle.comಗೂ ನೈಕಾಗೂ ತುಂಬ ಡಿಫ್ರೆನ್ಸ್ ಇದೆ. Purple.comಲ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಚೆನ್ನಾಗಿ ಸಿಗುತ್ತೆ, ನೈಕಾದಲ್ಲಿ ಬ್ಯೂಟಿ ಅಥವಾ ಕಾಸ್ಮೆಟಿಕ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಒಂದಷ್ಟು ಫೌಂಡೇಶನ್ಸು ಮತ್ತು ಏನು ಟೋನರ್ಸ್ ಆಗಿರ್ಬೋದು, ಮಾಯ್ಶ್ಚರೈಸರ್ಸ್ ಆಗಿರ್ಬೋದು, ಪ್ರೈಮರ್ಸ್, ಇದನ್ನೆಲ್ಲ ಆರ್ಡರ್ ಮಾಡಿದ್ದೆ ನಾನು. ಆಲ್ಮೋಸ್ಟ್ ಆಲ್ the time ಅಂತಲೇ ಹೇಳ್ಬೋದು. ನಾನು ನೈಕಾ ಆ್ಯಪ್ನ ತುಂಬ ಯೂಸ್ ಮಾಡ್ತೀನಿ ಪರ್ಚೇಸ್ ಮಾಡಲಿಕ್ಕೋಸ್ಕರ. ಸೊ ಏನಂದರೆ ಮೇಕಪ್ ಆರ್ಟಿಸ್ಟ್ ಅಂದಿದ ತಕ್ಷಣ ನಮಗೆ ಇದೇ ಐಟಮ್ಸ್ ಬೇಕು ಅಥವಾ ಓ ಇರೋದ್ರಲ್ಲಿ ಮಾಡಿಬಿಡೋಣ ಪ್ರಾಡಕ್ಟ್ಸಲ್ಲಿ, ಅದು ಖಾಲಿ ಆಗಿಬಿಡಲಿ ಅಂತ ಅನ್ಸೋದೇ ಇಲ್ಲ, ಮೈಂಡಲ್ಲಿ ಬರೋದೇ ಇಲ್ಲ. ಸೊ ಸ್ಪೆಷಲಿ ನಾನು ಈವನ್ ಯಾವುದೇ ಪ್ರಾಡಕ್ಟ್ಸ್ ಆದ್ರೂ 3 ಇಯರ್ಸ್ ಅಷ್ಟೇ ವಾರಂಟಿ ಇರುತ್ತೆ, 2 ಆರ್ 3 ಇಯರ್ಸ್ ಅಷ್ಟೇ ಬಾಟಲ್ ಕ್ಯಾಪ್ ಅಥವಾ ಪ್ರಾಡಕ್ಟ್ಸು ಓಪನ್ ಆದಮೇಲೆ. ಬಟ್ ಏನು ಮಾಡೋಕ್ಕಾಗಲ್ಲ, ಪ್ರಾಡಕ್ಟ್ಸ್ ಎಕ್ಸ್ಪೈರ್ ಆದಮೇಲೆ we have to throw it out. ಅದಕ್ಕಿಂತ ಮುಂಚೆ ನಾವೇನು ಗೊತ್ತಾ, ಅಪ್ಗ್ರೇಡ್ ಆಗ್ತಾ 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 ಅನಿಸುತ್ತೆ. ಸೊ ಈ ಪ್ರಾಡಕ್ಟ್ಗಿಂತ ಬೇರೆ ಪ್ರಾಡಕ್ಟ್ ಇನ್ನೂ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರೋದು, ಹೈ ಹ್ಯಾಂಡ್ ಪ್ರಾಡಕ್ಟ್ಸ್ ಬಂದು ತುಂಬ ಚೆನ್ನಾಗಿ ವರ್ಕ್ ಮಾಡ್ಬೋದೇನೋ, ನಮ್ಮ ಕ್ಲೈಂಟ್ಸ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ಬೋದೇನೋ, ನಾವು ಅಪ್ಡೇಟ್ ಆಗ್ತಾ ಆಗ್ತಾ ಈ ಥರ ಎಲ್ಲ ಮೈಂಡಲ್ಲಿ ಅನಿಸುತ್ತೆ. ಸೊ ನಾನಂತೂ ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡಾಕ್ಬಿಡ್ತೀನಿ. ಒಂದು ಸಲ ನನಗೇನಾದರೂ ಬೇಕು ಅಂತ ಅನಿಸಿದ್ರೆ ನಾನು ನೈಕಾದಲ್ಲಿ around 6,000 to 7,000 rupees per time ನಾನು ಪರ್ಚೇಸ್ ಮಾಡೋದು. ಸೊ ಎಲ್ಲ ಹೇಳ್ತಾರೆ ಕೆಲವೊಬ್ಬೊಬ್ಬರು, ನಿಮಗೇನು ಪ್ರಾಡಕ್ಟ್ಸ್ ಎಲ್ಲನೂ ತೊಗೊಬಿಟ್ಟಿರ್ತೀರಾ, ತೊಗೊಂಡಿರೋದ್ರಲ್ಲೇ ಮಾಡ್ತೀರಾ ಅಂತ. ಸೊ ನನ್ನ ಶಾಪಿಂಗ್ ಲಿಸ್ಟ್ ಅಥವಾ ನನ್ನ ಶಾಪಿಂಗ್ ಹಿಸ್ಟ್ರಿನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪರ್ ಇಯರ್ ನಾನು ಲ್ಯಾಕ್ ಲ್ಯಾಕ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿರ್ತೀನಿ. ಸೊ ಆ ಥರ ಸಮ್ what ಏನಂತಾರೆ, ಇನ್ವೆಸ್ಟಿಂಗ್ ಅಥವಾ Investment is the key ಅಂತ ಹೇಳ್ಬೋದು ನಮ್ಮ ಈ ಒಂದು ಪ್ರೊಫೆಷ್ನಲಲ್ಲಿ. ಸೊ ಕೆಲವು ಕೆಲವು ಜನಗಳ ಮೈಂಡ್ ಕಾನ್ಸೆಪ್ಟ್ ಅಥವಾ ಕೆಲವೊಂದು ಜನಗಳ ತಲೇಲಿ ಇರುತ್ತೆ, ಸೊ ಇವ್ರಿಗೆ ಏನು ಎಲ್ಲ ಇರುತ್ತೆ ಅವ್ರ ಹತ್ರ, ಇರೋದ್ರಲ್ಲಿ ಬಂದು ಮಾಡಿಬಿಡ್ತಾರೆ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಎವ್ರಿಥಿಂಗ್ ಮ್ಯಾಟರ್ಸ್ ನಿಜವಾಗ್ಲೂ. ಟ್ರಾವೆಲಿಂಗ್ ಆಗಿರ್ಬೋದು, ನಮ್ಮ ಊಟ, ನಮ್ಮ ನಿದ್ದೆ, ನಮ್ಮ ಮನೆ, ಫ್ಯಾಮಿಲಿ ಎಲ್ಲನೂ ಮ್ಯಾಟರ್ ಆಗುತ್ತೆ. ಸೊ ವರ್ಕ್ ಅಂತ ಅಂದಮೇಲೆ ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡಬೇಕು, ಎಷ್ಟೊಂದು ಡೆಡಿಕೇಶನ್ ಇರಬೇಕು ಅದ್ರ ಮೇಲೆ ಅಂತ ನಮಗಷ್ಟೇ ಗೊತ್ತು. ಸೊ ಎನಿವೇ ಅದನ್ನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡೋಣ ಬೆಳಿಗ್ಗೆ ನಾನು ಒಬ್ಬಳೇ ಹೋಗ್ತೀನಾ ಇಲ್ಲ ಅಭಿಗ್ ಜೊತೆ ಹೋಗ್ತೀನಾ ಅಂತ. I have no idea ಏನು ಬೆಳಗ್ಗೆ ಏನಾಗುತ್ತೆ ಅಂತ. ಸದ್ಯಕ್ಕೆ ಅಡುಗೆ ಬೆಳಗ್ಗೆನೇ ಮಾಡಿ ಇಟ್ಟಿದ್ದೆ. ಸೊ ಊಟ ಎಲ್ಲ ತಿನ್ಕೊಂಡು ನಮ್ಮ ಮನೆಗೆ ಒಂದು ಹೊಸ ಅತಿಥಿ ಬಂದಿದ್ದಾರೆ. ಅತಿಥಿ ಅಂತ ಹೇಳೋಕ್ಕಾಗಲ್ಲ, ಹೊಸ ಮೆಂಬರ್ ಅಂತಲೇ ಹೇಳ್ಬೋದು. ಸೊ ಒಂದು ನಾಯಿ ಮರಿನ ತೊಗೊಂಬಂದಿದ್ದಾಳೆ, ನನ್ನ ಮಗಳಿಗೆ ಬೇಕು ಅಂತ ಹೇಳಿ ಹಠ ಮಾಡಿ ತರಿಸ್ಕೊಂಡಿರೋದು. ಸೊ ಇದಕ್ಕೊಂದು ಹೊಸ ಹೆಸರು ಕೂಡ ಇಟ್ಟಿದ್ದಾಳೆ. ಇದನ್ನು ಹೆಸರಿಡೋಕ್ಕೆ ಒಂದು ದಿನ ಫುಲ್ ಕಂಪ್ಲೀಟ್ ತೊಗೊಂಡಿದ್ದಾಳೆ. ಸೊ ಇದ್ರ ಹೆಸರು ಬಂದು ಬರ್ಫಿ ಅಂತ ಹೇಳ್ಬಿಟ್ಟು, ಚೀಕು ಬಂಟಿ ಬರುತ್ತೆ ಗೊತ್ತಾ ಕಾರ್ಟೂನಲ್ಲಿ. ಸೊ ಆ ಒಂದು ಕಾರ್ಟೂನಿಂದ ಅಲ್ಲಿ ಬರ್ಫಿ ಬರುತ್ತೆ. ಒಂದು ಚೀಕು ಬಂಟಿ ಅವ್ರ ಮನೇಲಿ ಒಂದು ನಾಯಿ ಅಥವಾ ಡಾಗ್ ಇರುತ್ತೆ. ಸೊ ಅದ್ರ ಹೆಸರನ್ನ ಕಟ್ಕೊಂಡಿದ್ದಾಳೆ. ಅವಳಿಗೆ ಚೀಕು ಬಂಟಿ, ಮೋಟು ಪಟ್ಲು ಅಂದರೆ ತುಂಬ ಇಷ್ಟ ಅದಕ್ಕೆ. ಸೊ ಇದು next day Sunday. Sunday actually ವರ್ಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ರೆಸ್ಟೇ ಮಾಡೋಕ್ಕಾಗಿಲ್ಲ. ಸಲೂನಲ್ಲಿ ಸಿಕ್ಕಾಪಟ್ಟೆ ಕೆಲಸ ಆಯಿತು. ಮನೆಗೆ ಬಂದಿದ್ದು ಲೇಟ್ ಆಯಿತು. ಎಂಗೇಜ್ಮೆಂಟ್ ಸ್ವಲ್ಪ ಲೇಟಾಗಿ ಇದು ಮಾಡಿದ್ರು because of ಮಳೆಯಿಂದ ಎಲ್ಲ. ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಸಲೂನ್ಗೆ ಹೋಗಿ ಸಲೂನಲ್ಲಿ ತುಂಬ ಕೆಲಸ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಇವಾಗ ಮನೆಗೆ ಬಂದಿದ್ದೀನಿ. ಜಸ್ಟ್ 7 o'clock, 7:30 ಆಗಿದೆ. ಇವಾಗ ಪಾಪುಗೆ ಡ್ರೆಸ್ನ ಸ್ಟಿಚ್ಚಿಗೆ ಕೊಟ್ಟಿದ್ದೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಬಟ್ಟೆ ಸ್ಟಿಚ್ ಮಾಡಿಸಿಲ್ವ, ನನಗೆ ಯಾಕೋ ಸ್ವಲ್ಪ ಡಿಸಪಾಯಿಂಟ್ ಅಂತ ಅನಿಸ್ತು. ನನ್ನ ಮಗಳಿಗೆ ಯಾವತ್ತೂ ಆ ಥರ ಮಾಡಿರಲಿಲ್ಲ. ಬಟ್ ತುಂಬ ಎಕ್ಸ್ಪೆನ್ಸ್ ಆಗಿತ್ತಲ್ಲ ನನ್ನ ಕಸಿನ್ ಮದುವೆಲಿ ಅಂತ ಹೇಳ್ಬಿಟ್ಟು ನಾನು ಈ ಸಲ ತುಂಬ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿ ಬೇಡ ಅಂತ ಅಂದ್ಕೊಂಡಿದ್ದೆ ಅಲ್ವಾ. ಸೊ ಅದಕ್ಕೆ ಈ ಸಲ ಸ್ವಲ್ಪ ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ ಬೇಗನೆ ಸ್ಟಿಚ್ ಮಾಡಿಸೋಣ ಅಂತ ಹೇಳಿ ಒಂದು ಕ್ರೀಮ್ ಆ್ಯಂಡ್ ರೆಡ್ ಕಲರ್ ಕಾಂಬಿನೇಷನಲ್ಲಿ ಕ್ರಾಪ್ ಟಾಪ್ ಮತ್ತು ಸ್ಕರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅವಳ ಹತ್ರ ತುಂಬ ಕ್ರಾಪ್ ಟಾಪ್ ಮತ್ತು ಸ್ಕರ್ಟ್ ಅಥವಾ ಲಂಗ ಬ್ಲೌಸ್ ಈ ಥರದ್ದೆಲ್ಲ ಇತ್ತು. ಸೊ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಅನ್ನಿಸ್ತು, ಲೆಟ್ಸ್ ಏನು ಇದು ಮಾಡೋಣ ಅಂತ ಅಂದ್ಕೊಂಡು ಅದು ಫ್ರಾಕ್ ಟೈಪ್ ಅಥವಾ ಲಾಂಗ್ ಗೌನ್ ಟೈಪ್ ಮಾಡೋಣ ಅಂತ ಹೇಳಿಬಿಟ್ಟು ಅದೇ ಇದರಲ್ಲಿ I mean ಅದೇ ಕಲರ್ ಕಾಂಬಿನೇಷನಲ್ಲಿ ಈ ಥರ ಫುಲ್ ಸ್ಲೀವ್ಸ್ ಎಲ್ಲ ಇಡ್ಸಿ, ಹಿಂದೆಗಡೆ ಫುಲ್ ಬ್ಯಾಕ್ಲೆಸ್ ಜಸ್ಟ್ ಟೈಯಿಂಗ್ ಅಷ್ಟೇ ಇಡ್ಸಿ ಮಾಡಿಸಿದ್ದೀನಿ. ಅವಳಿಗಂತೂ ತುಂಬ ಚೆನ್ನಾಗಿ ಅನಿಸಾಯಿತು. ಬಟ್ ಲಿಟಿಲ್ ಬಿಟ್ ಲೂಸ್ ಆಯಿತು, ಸ್ವಲ್ಪ ಲೂಸ್ ಆಯಿತು. ಅದರ್ವೈಸ್ ಅವಳಿಗೆ ಲುಕ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೋರ್ ಓವರ್ ಅವಳಿಗೊಂದು 2 ದಿನದಿಂದ ಹುಷಾರು ಕೂಡ ಇರಲಿಲ್ಲ. ತುಂಬ ಜ್ವರ, ಕೆಮ್ಮು, ನೆಗಡಿ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ, ಸಡನ್ನಾಗಿ ಸ್ಟಾರ್ಟ್ ಆಗಿದ್ದು ಹೆವಿ ಕೆಮ್ಮು. ಆ್ಯಂಡ್ ಅವಳೇನು ಮಾಡ್ತಾಳೆ ಅಂದರೆ ಚಾಕ್ಲೇಟ್ಸ್ ಕನ್ಸಂಪ್ಷನ್ ಜಾಸ್ತಿ ಮಾಡ್ತಾ ಇದ್ದಾಳೆ ಇತ್ತೀಚೆಗೆ. ಮತ್ತು ಕೋಲ್ಡ್ ಐಟಮ್ಸ್ ತಿನ್ಬಿಡೋದು ಫ್ರಿಜ್ಜಲ್ಲಿ. ಈಗ ಇವಾಗೆಲ್ಲ ಆರಾಮಾಗಿ ಫ್ರಿಜ್ ಒಳಗೆ ಬಾಗಿಲನ್ನ ಅಥವಾ ಫ್ರಿಜ್ ಡೋರ್ನ ತೆಗಿಬೋದು. ತೆಗೆದು ಫ್ರಿಜ್ ಡೋರಲ್ಲಿ ಏನೇನು ಇಟ್ಟಿರ್ತೀವಿ ಅದನ್ನೆಲ್ಲ ಎಟ್ಕ್ಸುತ್ತೆ. ಎಟ್ಕ್ಸಿಲ್ಲ ಅಂದರೆ ಒಂದು ಚೇರ್ ಏನಾದರೂ ಎಳ್ಕೊಂಬಂದು ಆರಾಮಾಗಿ ಎತ್ಕೊಂಡ್ಬಿಡ್ತಾ ಇದ್ದಾಳೆ. ಸೊ ಹಾಗಾಗಿ ಸ್ವಲ್ಪ ಕೋಲ್ಡು ಎಲ್ಲ ಆಗಿ ಜ್ವರ ಸ್ವಲ್ಪ ಎಲ್ಲ ಜಾಸ್ತಿ ಆಗಿತ್ತು. ಸೊ ಇವತ್ತು ಸ್ವಲ್ಪ ಓಕೆ. ಫ್ರೈಡೇ ಬಂದಿದ್ದು, ಫ್ರೈಡೇ ಬೆಳಿಗ್ಗೆ ಬಂದಿದ್ದು, ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಸ್ವಲ್ಪ ಓಕೆ ಓಕೆ ಆಗಿದ್ಲು. ಸೊ ಇವಾಗ ಅದಕ್ಕೆ ಡ್ರೆಸ್ನ ಟ್ರಯಲ್ ಮಾಡೋಣ ಅಂತ ಹೇಳಿ ಹಾಕಿದ್ರೆ ಅವಳು ತುಂಬ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಡ್ಯಾನ್ಸ್ ಎಲ್ಲ. ಸೊ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋದ್ರಿಂದ ಸ್ವಲ್ಪ ಬೆಲ್ಲಿಯನ್ನೆಲ್ಲ ಕುಣ್ಸೋದು, ಸೊಂಟನೆಲ್ಲ ಕುಣಿಸಿ ಬಳಗಿಸಿ ಏನೇನೋ ಮಾಡ್ತಾ ಇರ್ತಾಳೆ. ಸೊ ಇವಾಗ ಅಮ್ಮನಿಗೆ ಫೋಟೋ ಕಳ್ಸೋಣ ಅಂತ ಹೇಳಿ ಕಳ್ಸಿದ್ದೀನಿ. ಯೂಶ್ವಲಾಗಿ ಅಮ್ಮನೇ ಸ್ಟಿಚ್ ಮಾಡೋದು, ಬಟ್ ಯಾಕೋ ನಂಗೆ ಈ ಸಲ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅನ್ನಿಸ್ತು. ಯಾಕಂದರೆ ನಮ್ಮ ರಿಲೇಟಿವ್ ಒಬ್ಬರು ಎಕ್ಸ್ಪೈರ್ ಆಗಿದ್ದರು. ಸೊ ಮನೆ ಕ್ಲೀನಿಂಗ್ ಅದು ಇದು ಅಂತೆಲ್ಲ ಇರ್ತಾರೆ, ನಾನು ಹೋಗಿ ಸುಮ್ಮನೆ ಹಿಂಸೆ ಕೊಡೋದು ಇದೆಲ್ಲ ಬೇಡ ಅಂತ ಹೇಳಿಬಿಟ್ಟು ನಾನೇ ಇದನ್ನು ಮಾಡೋಣ ಅಂಥೇಳಿ ಬೇರೆ ಕಡೆ ಸ್ಟಿಚ್ ಮಾಡಿಸೋಣ ಅಂಥೇಳಿ ಮಾಡ್ಸಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಆ್ಯಂಡ್ ಕ್ಲಾತ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ನಾನು ಆ ಕ್ಲಾತ್ ಮೆಟೀರಿಯಲ್ನ ತರೋಕ್ಕೆ 600 ರುಪೀಸ್ ಏನೋ ಪೇ ಮಾಡಿದ್ದೆ ಅಷ್ಟೇ ದೇವಿ ಸಿಲ್ಕ್ಸಲ್ಲಿ. ನಿಮ್ಗೆ ಗೊತ್ತಿದೆ, ನಾನು ತೋರಿಸಿದ್ದೀನಿ ಆ ಸಿಲ್ಕ್ ಅಥವಾ ಆ ಕಟ್ ಪೀಸ್ ಶಾಪ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಅಲ್ಲಿ. ಆ್ಯಂಡ್ ಸ್ಟಿಚಿಂಗ್ಗೆ ಅವರು 1200 ರುಪೀಸ್ ಏನೋ ತೊಗೊಂಡ್ರು. ವರ್ತ್ ಅಂತ ನಂಗೆ ಅನಿಸ್ತು, because lining ಎಲ್ಲ ಹಾಕಿ ಜಿಪ್ ಹಾಕಿ ಟ್ಯಾಸಲ್ಸ್ ಎಲ್ಲ ಮಾಡಿದ್ದಾರೆ. ಸೊ ಯಾ, ಇವಾಗ ಡ್ರೆಸ್ಸೆಲ್ಲ ಟ್ರಯಲ್ ಮಾಡಿ ಆದಮೇಲೆ ನೆಕ್ಸ್ಟು ನಾಳೆ ರಾಧೆ ಥರ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದರು, ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ. ಸೊ ಅದಕ್ಕೆ ಟ್ರಯಲ್ ನೋಡ್ತಾ ಇದ್ದೆ, because ಎಲ್ಲನೂ ಒಟ್ಟಿಗೆ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ಆರಾಮಾಗಿ ರೆಡಿ ಮಾಡಿ ಕಳಿಸ್ಬೋದು ಅಂತ ಹೇಳ್ಬಿಟ್ಟು. ಈ ಒಂದು ಏನು ನೋಡ್ತಾ ಇದ್ದಾರೆ ಲಂಗ ಬ್ಲೌಸ್, ಇದು 2 ಇಯರ್ಸ್ ಬ್ಯಾಕ್ ಹಿಂದೆದು, 2022 ಯಾ 2022ನಾ 22 ಅಥವಾ 22 ಜೂನ್ ಆರ್ ಜುಲೈಯಲ್ಲಿ ಸ್ಟಿಚ್ ಮಾಡಿಸಿದ್ದು. ಅದು ಇನ್ನೂ ಆಗ್ತದೆ. ಸ್ವಲ್ಪ ದೊಡ್ಡ ಸ್ಕರ್ಟ್ ಸ್ವಲ್ಪ ತುಂಬ ದೊಡ್ಡದಾಗಿ ಸ್ಟಿಚ್ ಮಾಡಿಬಿಟ್ಟಿದ್ರು ಆವಾಗ. ಬಟ್ ಇವಾಗ ಕರೆಕ್ಟಾಗಿ ಆಗ್ತದೆ. ಬ್ಲೌಸ್ ಸ್ವಲ್ಪ ಚಿಕ್ಕ ಅನ್ನಿಸ್ತಾ ಇದೆ. ಸೊ ಸ್ವಲ್ಪ ಆಕ್ಸೆಸರೀಸ್ ಎಲ್ಲ ತೊಗೊಬಂದಿದ್ದೆ ಇವಳಿಗೆ ಅದನ್ನು. ಈ ಕಲರ್ ಕಾಂಬಿನೇಷನ್ ಬಂದು ಅವಳು ಹಾಕಿರೋದು ಪಿಂಕ್ ಆ್ಯಂಡ್ ಒಂಥರ ಬೇಬಿ ಪಿಂಕ್ ಮತ್ತು ಡಾರ್ಕ್ ಪಿಂಕ್ ಎರಡು ಮಿಕ್ಸು. ನಾನು ಅದಕ್ಕೆ ಒಂದು ದುಪ್ಪಟ್ಟ ಕೂಡ ತೊಗೊಂಡಿದ್ದೆ.
ಅದನ್ನೆಲ್ಲ ಇಷ್ಟನ್ನು ಹಾಕಿ ಟ್ರಯಲ್ ನೋಡ್ತಾ ಇದ್ದೆ, ಚೆನ್ನಾಗಿ ಕಾಣಿಸುತ್ತೆ. ಅದು ಆಲ್ಮೋಸ್ಟ್ ನಾನು ಒಂದು 3-4 ಜೊತೆ ಬಟ್ಟೆನ ಚೇಂಜ್ ಮಾಡಿದ್ದೀನಿ, ಯಾವ್ದು ಚೆನ್ನಾಗಿ ಕಾಣಿಸಿದೆ ಯಾವ್ದು ಚೆನ್ನಾಗಿ ಕಾಣಿಸಿದೆ ಅಂತ. ನನಗೆ ಐಡಿಯಾನೇ ಇಲ್ಲ ಅವಳು ಬೆಳಿಗ್ಗೆ ಹೋಗ್ತಾಳಾ, I mean ಹುಷಾರಾಗಿರ್ತಾಳಾ, ಹೋಗ್ತಾಳಾ ಸ್ಕೂಲ್ಗೆ ಅಂತಲೇ. ಬಟ್ ಅವ್ರ ಮ್ಯಾಮ್ ಹೇಳಿದ್ದಾರೆ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀವಿ ಕಳಿಸಿ ಅಂತ ಹೇಳಿ ಕಾಲ್ ಮಾಡಿದರು. ಸೊ ನೋಡೋಣ, ಚೆನ್ನಾಗಿದ್ದರೆ ಕಳ್ಸೋಣ ಅಂಥೇಳಿ ಸ್ವಲ್ಪ ಟ್ರಯಲ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಆ್ಯಕ್ಸಸರೀಸ್ನ ತೊಗೊಂಡು ಬಂದಿದ್ದೆ, ಈ ಹಳದಿ ಶಾಸ್ತ್ರಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ ಪಿಂಕ್ ಕಾಂಬಿನೇಷನಲ್ಲಿ, ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ತೊಗೊಂಬಂದಿದ್ದೆ. ಸೊ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಅನಿಸ್ತಾ ಇದ್ಲು, ಕ್ಯೂಟಾಗಿ ಪ್ರಿಟಿ ಪ್ರಿಟಿಯಾಗಿ. ಸೊ ಇಲ್ಲಿ ನೋಡಿ, ಪೋಸ್ ಕೊಡು ನೋಡೋಣ ಹೆಂಗೆ ಕಾಣ್ತಿದ್ಯಾ ಅಂತ ಅಂದರೆ ಈ ಥರ ಸೊಂಟನೆಲ್ಲ ಮೇಲೆ ಎತ್ಕೊಂಡು ಕೈಯಲ್ಲೆಲ್ಲ ಆ್ಯಕ್ಷನ್ ಮಾಡಿಕೊಂಡು ತೋರಿಸ್ತಾ ಇದ್ಲು. ತುಂಬ ಚೆನ್ನಾಗಿ ಬಂತು. ಬಟ್ ಇನ್ನೂ ನೀಟಾಗಿ ರೆಡಿ ಮಾಡಿದ್ರೆ ಚೆನ್ನಾಗಂತ ಅನಿಸುತ್ತೆ. ಸೊ ಬೆಳಿಗ್ಗೆ ನೋಡಬೇಕು ರೆಡಿ ಮಾಡಿಸ್ಕೊತಲ್ಲ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಇವಾಗ ಊಟ ಮಾಡಿ ಮಲ್ಕೋಬೇಕು, ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಇವಾಗ ನೋಡ್ತಾ ಇರೋ ಒಂದು ಕ್ಲಿಪ್ಪಿಂಗ್ಸ್ ಬಂದು ಸೋಮವಾರದ ಕ್ಲಿಪ್ಪಿಂಗ್ಸ್ ಆಗಿರುತ್ತೆ. ಸೊ ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣವೇ, ನಿನ್ನೆ ನೈಟೇ ಸ್ವಲ್ಪ ಟಯರ್ಡ್ ಆಗಿದೆ, ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಮಲ್ಕೊಳ್ಳೋಕ್ಕೆ ಆಗಲಿಲ್ಲ. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, because ನಾಳೆ ಬೆಳಿಗ್ಗೆ ಆಗಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಪ್ರತಿದಿನ ಇದಾಗುತ್ತೆ, ಸೋಮವಾರ ಗುರುವಾರ ಎಲ್ಲ ನನ್ನ ಮನೆ ಯಾವಾಗ ಕ್ಲೀನ್ ಮಾಡೋಣ ಅಂತ ಅಂದ್ಕೊತೀನೋ ಅದು ನೈಟ್ ಮಾಡೋಕ್ಕಾಗ್ತಾಯಿಲ್ಲ ಇತ್ತೀಚೆಗೆ, ಬೆಳಿಗ್ಗೆ ಮಾಡ್ಕೊತಾ ಇದ್ದೀನಿ. Because night tired ಆಗಿರ್ತೀನಿ, ಸಲೂನಿಂದ ಬಂದಾದಮೇಲೆ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಸಂಜೆ ಬೇರೆ, ಒಂಥರ ನನಗೆ ರೋಟೀನೇ ಇಂಬ್ಯಾಲೆನ್ಸ್ ಆಗಿರೋ ಥರ ಫೀಲ್ ಆಗುತ್ತೆ, ಏನು ಮಾಡೋಕ್ಕೂ ಮೂಡಿರಲ್ಲ. I feel ಒಂಥರ ನಿದ್ದೆ ಬರ್ತಾ ಇದೆ ಅನ್ನೋ ಥರ, ನಿದ್ದೆ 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 ಥರ ಅಂತ ಅನಿಸುತ್ತೆ ನನಗೆ, ಹೆವಿ ನಿದ್ದೆ ಬರುತ್ತೆ. ಸೊ ಸಂಜೆನೂ ತುಂಬ ಕೆಲಸ ಮಾಡೋದಿರುತ್ತೆ, ಬಟ್ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ಮನೆ ಕೆಲಸ ಮಾಡಿ, ಸಂಜೆ ತನಕ ಸಲೂನಲ್ಲಿ ಕೆಲಸ ಮಾಡಿ, ಮತ್ತೆ ಮನೆಗೆ ಬಂದು ಜಿಮ್ಗೆ ಹೋಗಿ, it's like hectic ಅಂತ ಅನಿಸುತ್ತೆ. ಒಂದು ದಿನವೂ ನನಗೆ ಆರಾಮ್ ಅಂತಲೇ ಅನಿಸಲ್ಲ, ಒಂಥರ ಆಗ್ಬಿಟ್ಟಿದೆ. ಸೊ ಅದಕ್ಕೆ ನಿನ್ನೆ ಏನಾದರೂ ಆಗಲಿ ಗುರು, ಕಷ್ಟನೋ ಸುಖನೋ ಮನೆ ಕ್ಲೀನ್ ಮಾಡೋಣ, ಬೆಳಿಗ್ಗೆ ಬೆಳಗ್ಗೆನೇ ಪೂಜೆ ಮಾಡೋಣ, ಲಾಸ್ಟ್ ಇತ್ತಲ್ಲ ಜಿಮ್ಗೆ ಹೋಗೋಕ್ಕೂ ಮುಂಚೆ ಅಥವಾ ಜಿಮ್ಗೆ ಹೋಗಿ ಇವಾಗ ಒಂದು 15 ಡೇಸ್ ಅಥವಾ 21 ಮಂತ್ ಬ್ಯಾಕ್ ಏನಿತ್ತು ಆ ಥರ ರೂಟೀನ್ ಫಾಲೋ ಮಾಡೋಣ ಅಂತ ಅಂದ್ಕೊತೀನಿ, ಬಟ್ ಆಗಲ್ಲ. ಇವತ್ತು ಅದೇ ಥರ ಮಾಡಿದೆ. ನಿನ್ನೆ ನೈಟೇ ಮನೆ ಕ್ಲೀನ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮಾಡಿ, ಇವತ್ತು ಬ್ರೇಕ್ಫಾಸ್ಟು ಸ್ಕಿಪ್ ಆಯಿತು, because Abhi ಇರಲಿಲ್ಲ, ಎಲ್ಲೋ ಈಚೆ ಹೋಗಿದ್ದ. ಇವಳನ್ನೊಬ್ಳನ್ನೇ, ನಾನೊಬ್ಬಳೇ ಇವಳನ್ನ ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಎನಿವೇ ಹೆಂಗೋ ಕಷ್ಟನೋ ಸುಖನೋ ಅವಳಿಗೆ ಸ್ನಾನ ಮಾಡಿಸಿ, ಕೈಗೆ ಆಲ್ತಾನೆಲ್ಲ ತೊಗೊಂಡು ಬಂದು ಹಾಕಿ, ಅವಳಿಗೆ ಮೇಕಪ್ ಮಾಡಿ, ಜಸ್ಟ್ ಅವಳಿಗೆ ನಾರ್ಮಲಾಗಿ ಏನು ಕ್ರೀಮ್ ಹಾಕ್ತೀವಲ್ಲ ಅದೇ ಹಾಕಿ, ಐಲೈನರ್ ಮತ್ತು ಲಿಪ್ಸ್ಟಿಕ್ ಒಂದು ಎಕ್ಸ್ಟ್ರಾ ಹಾಕಿದ್ದೀನಿ. ಜೊತೆಗೆ ಈ ಬಟ್ಟಿಟ್ಟಿದ್ದೀನಿ, ರಾಧೆ ಹಾಕೋತಾಳಲ್ಲ ಆ ಥರ. ಸೊ ನನ್ನ ಮೈಂಡಲ್ಲಿ ಚೌಲಿ ಹಾಕೋಣ ಅಂತ ಇತ್ತು ಆಯಿತಾ. ಅದಾದಮೇಲೆ ಅನ್ನಿಸ್ತು ಅದು ಅದನ್ನೆಲ್ಲ ಎಣ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಆಲ್ರೆಡಿ 9 o'clock ಆಗಿಬಿಟ್ಟಿತ್ತು. ಸೊ ಜಸ್ಟ್ ಈ ಥರ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿಮೇಡ್ ಬರುತ್ತೆ ಗೊತ್ತಾ ಜಡೆ, ಅದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ಅವಳದು ಜಡೆ ಎಣೆದ್ಬಿಟ್ಟು ಸಿಕ್ಕಾಪಟ್ಟೆ ಕಷ್ಟ ಆಯ್ತಪ್ಪ ನಿಜವಾಗ್ಲೂ, ನನಗೆ ಸಿಟ್ಟತ್ಬಿಡ್ತು.
ಎಷ್ಟು ರೆಡಿ ಮಾಡಿದ್ರು ನಂಗೆ ಸಮಾಧಾನನೇ ಆಗ್ತಿಲ್ಲ. ಇನ್ನೂ ಏನಾದರೂ ಮಾಡಲಾ, ಇನ್ನೂ ಏನಾದರೂ ಮಾಡಲಾ ಅಂತ ಫೀಲ್ ಆಗ್ತಾಯಿತ್ತು. ಫೈನಲಿ ಇಷ್ಟು ಸಾಕಪ್ಪ, ಇಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮುಗಿಸಿದ್ದೀನಿ. ನೋಡಬೇಕು ಅವಳಿಗೆ ಏನು ಪ್ರೈಸಸ್ ಎಲ್ಲ ಇರುತ್ತೆ ಅಂತ ಹೇಳಿದ್ದಾರೆ. ಏನು ಪ್ರೈಸ್ ಕೊಡ್ತಾರೆ, ಇವಳು ವಿನ್ ಆಗ್ತಾಳ ಏನು ಅಂತ ಗೊತ್ತಿಲ್ಲ. ಬಟ್ my dedication ಅಥವಾ my hard work ಏನು ರಿಸಲ್ಟ್ ಕೊಡುತ್ತೆ ಅಂತ ಗೊತ್ತಿಲ್ಲ. ಬೆಳಿಗ್ಗೆಯಿಂದ ಒಂದು ಕಪ್ ಕಾಫಿನೂ ಕುಡ್ದಿಲ್ಲ, ಟ್ರಸ್ಟ್ ಮೀ. ಬೆಳಿಗ್ಗೆ 7 ಓ ಕ್ಲಾಕಿಗೆ ಎದ್ದಿದ್ದು ನಾನು, ಇವತ್ತು ಸ್ವಲ್ಪ ಲೇಟ್ ಆಯಿತು. 7 ಓ ಕ್ಲಾಕಿಂದ ನಾನು 9, 9:30 ತನಕ ಒಂದು ಲೋಟ ಅಥವಾ ಒಂದು ಲೋಟ ನೀರಾಗಲಿ ಕಾಫಿ ಆಗಲಿ ಕುಡಿಯೋಕ್ಕೆ ಟೈಮ್ ಸಿಗಲಿಲ್ಲ ನನಗೆ. ನಾರ್ಮಲಾಗಿ ರೆಡಿ ಮಾಡೋದು ಬೇರೆ, ಬಟ್ ಈ ಥರ ಎಲ್ಲ ರೆಡಿ ಮಾಡೋದಿರುತ್ತಲ್ಲ, ಹೆವಿ ಕಾನ್ಸಂಟ್ರೇಷನ್ ಮಾಡಬೇಕು. ಆ್ಯಂಡ್ ಅವಳದು ಇಯರಿಂಗ್ಸ್ ಕೂಡ ಬಿಚ್ಬಿಟ್ಟು ನಾನಿವಾಗ ಅದರಲ್ಲೇ ಕೊಟ್ಟಿರ್ತಾರಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಫಾರ್ the first time ಅವಳಿಗೆ ನಾನು ಈ ಥರ ಆರ್ಟಿಫಿಷಿಯಲ್ ಎಲ್ಲ ಹಾಕ್ತಾ ಇರೋದು. I mean earrings ಎಲ್ಲ ನೋಡೋಕ್ಕೆ ಒಂಥರ ಅಂತ ಅನ್ನಿಸ್ತಾ ಇತ್ತು ಅವಳಿಗೆ. ನನ್ನ ಥರ ಸ್ಟಡ್ಡೇ ಚೆನ್ನಾಗಿ ಕಾಣಿಸೋದು. ಈ ಥರ ರಿಂಗ್ ಅಥವಾ ಹ್ಯಾಂಗಿಂಗ್ ಇಯರಿಂಗ್ಸ್ ಎಲ್ಲ ಅಷ್ಟೊಂದಾಗಿ ಸೂಟ್ ಆಗಲ್ಲ. ಬಟ್ ಇವತ್ತು ಈ ಸಲ ರಾಧೆನ ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫ್ಲವರ್ ಫ್ಲವರ್ ರಾಧೆ ಥರ ಚೆನ್ನಾಗಿ ಅನಿಸ್ತು. ಅವಳ ಡ್ರೆಸ್ಸಲ್ಲಿ ಫ್ಲವರ್ ಇದೆ, ಜೊತೆಗೆ ನಾವೇನು ಆರ್ನಮೆಂಟ್ಸ್ ಅಥವಾ ಜ್ಯುವೆಲ್ರಿ ತಂದಿದ್ದೀವಿ ಅದರಲ್ಲೂ ಕೂಡ ಫ್ಲವರ್ ಇತ್ತು. ಚೆನ್ನಾಗಂತ ಅನಿಸ್ತದೆ ನನಗಂತೂ, ಪ್ರಿಟಿ ಪ್ರಿಟಿ ಅಂತ ಅನಿಸ್ತಾ ಇತ್ತು. ಫೈನಲಿ ಒಂದು ದುಪ್ಪಟ್ಟ ಒಂದು ಹಾಕಿದ್ರೆ ಕಂಪ್ಲೀಟಾಗಿ ಮುಗಿಯುತ್ತೆ. ಇಷ್ಟು ರೆಡಿ ಮಾಡಿ ಬಿಟ್ಟೆ. ಮಾಡೋಷ್ಟ್ರಲ್ಲಂತೂ ತುಂಬ ಕಷ್ಟ ಆಯಿತು. ಆ್ಯಂಡ್ ಇವಳಿಗಿನ್ನೂ ಕೆಮ್ಮಂತೂ ಹೋಗಿಲ್ಲ, ಅಷ್ಟೇ ಡ್ರೈ ಕಾಫ್ ಇದೆ. ಅದರಲ್ಲೂ ಪಾಪ ಕೆಮ್ಕೊಂಡು ಇದ್ಲಲ್ವ, ನಂಗೆ ಅದು ನಿಜವಾಗ್ಲೂ ಬೇಜಾರಂತ ಅನ್ನಿಸ್ತು. ಆ್ಯಂಡ್ ಅವಳು ಯಾವ ಸಿರಪ್ಸ್ ಅಥವಾ ಮೆಡಿಕೇಷನ್ಸ್ನ ತೊಗೊಳಕ್ಕೆ ಇಷ್ಟಪಡಲ್ಲ, ವಾಪಸ್ ರಿವರ್ಸ್ ಹಾಕ್ಬಿಡ್ತಾಳೆ. ಸಿರಪ್ ಹಾಕಿದ್ರೆ ವಾಪಸ್ ರಿವರ್ಸ್ ಹಾಕೋದು, ಮತ್ತು ಇನ್ನೇನಾದರೂ ನಾವು ಹೋಮ್ ರೆಮಿಡೀಸ್ ಮಾಡಿ ಎಲ್ಲ ಕುಡ್ಸಿದ್ರೆ ಹಂಗೆ ಮಾಡ್ತಾಳೆ. ನಂಗೆ ಸಿಕ್ಕಾಪಟ್ಟೆ ಕೋಪ ಬಂದು ಎಷ್ಟೊಂದು ಸಲ ಹೊಡೆದ್ಬಿಟ್ಟಿರ್ತೀನಿ ನಾನು ಸಿರಪ್ ಕುಡಿದೇ ಇರೋವಾಗ. ನನಗೆ ಮಕ್ಕಳು ಮನೇಲಿ ಹುಷಾರು ಗಿಷಾರು ತಪ್ಪಿ ಮಲ್ಕೊಂಡ್ರೆ ಸೀರಿಯಸ್ಲಿ ನಂಗೆ ಇಷ್ಟ ಆಗಲ್ಲ. ನನಗೆ ಯಾರಾದರೂ ಅಷ್ಟೇ, ಮಕ್ಕಳು ಅಂತಲ್ಲ, ನನಗೆ ಮನೇಲಿರೋರು ಯಾರಾದರೂ ಅಷ್ಟೇ ಚೆನ್ನಾಗಿ ನಗ್ನಗ್ತಾ ಖುಷಿ ಖುಷಿಯಾಗಿರಬೇಕು. ಅದು ಬಿಟ್ಬಿಟ್ಟು ನರಳ್ಕೊಂಡು ಅಳ್ಕೊಂಡು ಗಿಳ್ಕೊಂಡಿದ್ರೆ ಇಷ್ಟ ಆಗಲ್ಲ. ಸೊ ಅವಳಿಗೆ ರೆಡಿ ಮಾಡೋದೇನೋ ಮಾಡಿದ್ವಿ. ರೆಡಿ ಮಾಡೋ ಅಷ್ಟರಲ್ಲಿ ಅವಳು ಮೂಡ್ ಆಫ್ ಆಯಿತು, ಅಳಕ್ಕೆ ಸ್ಟಾರ್ಟ್ ಮಾಡೋದು. ನಂಗೆ ಲಿಟ್ರಲಿ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು. ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆ್ಯಂಡ್ ನಾನು ಏನು ಐಲೈನರ್ ಎಲ್ಲ ಹಾಕಿದ್ದಲ್ಲ ಅದೆಲ್ಲ ಸ್ಪ್ರೆಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನನ್ನ ಮನೇಲಿದ್ದಿದ್ದು ನಾರ್ಮಲ್ ಡ್ಯಾಜ್ಲರ್ ಐಲೈನರ್ ಹಾಕಿದ್ದೆ ನಾನು, ವಾಟರ್ ಪ್ರೂಫ್ ಎಲ್ಲ ಹಾಕಿರಲಿಲ್ಲ. Because ಯಾರು ಮೇಕಪ್ ಪ್ರಾಡಕ್ಟ್ಸ್ ಅಥವಾ ಮೇಕಪ್ ವ್ಯಾನಿಟಿ ಬ್ಯಾಗೆಲ್ಲ ತೆಗಿತಾರೆ ಅನ್ನೋ ಒಂದು ಇದರಿಂದ, ಸೋಂಬೇರಿತನದಿಂದ ಸ್ವಲ್ಪ ಎಲ್ಲ ಸ್ಪ್ರೆಡ್ ಆಯಿತು. ಸಿಕ್ಕಾಪಟ್ಟೆ ಕೋಪ ಬಂತು, ಹೊಡಿಯೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಆ ಸಿಚುಯೇಷನ್ ಇವತ್ತು. ಅಳ್ತಾ ಇರೋ ಅವಳನ್ನು ಸಮಾಧಾನ ಮಾಡಿ ಒಂದೆರಡು ಫೋಟೋಸ್ ತೆಗಿಯೋಷ್ಟರಲ್ಲಿ ಅನ್ವಿ ಕೂಡ ಬಂದ. ಅವರಿಬ್ರದ್ದು ಫೋಟೋಸ್ ತೆಗಿಯೋಣ ಅನ್ನೋ ಪ್ಲ್ಯಾನಲ್ಲಿ ನಾನು ಏನು ಮಾಡಿದೆ, ಅಲ್ಲಿಗೆ ನಮ್ಮನೆ ಹತ್ರ ಕರೆಸ್ದೆ. ಬಟ್ ಅವನು ತುಂಬ ಮೂಡಿಯಾಗಿದ್ದ. ಈ ಥರ ಎಲ್ಲ ಚೆನ್ನಾಗಿ ರೆಡಿ ಮಾಡಿದಾಗ್ಲೇ ಮಕ್ಳಿಗೆ ಏನಾದರೂ ಅನ್ಕಂಫರ್ಟಬಲ್ ಫೀಲ್ ಆಗೋದು ಅಂತ ನನಗೆ ಇವತ್ತು ಅನ್ನಿಸ್ತು. ಸೊ ಅದಾದಮೇಲೆ ಮತ್ತೆ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ವಿ. ತುಂಬ ಜನ ಮಕ್ಕಳನ್ನ ತುಂಬ ಚೆನ್ನಾಗಿ ರೆಡಿ ಮಾಡಿ ಕಳಿಸಿದ್ರು. ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು ಇವತ್ತು ಸೀರಿಯಸ್ಲಿ.
ಯೆಲ್ಲೋ, ರೆಡ್, ವೈಟ್ ಎಲ್ಲ ಥರ ಕಲರ್ಸ್ ಅಲ್ಲಿರೋ ಬಟ್ಟೆಗಳನ್ನೆಲ್ಲ ಹಾಕಿ ರಾಧಾ ಕೃಷ್ಣನ ಮಾಡಿದರು. ಕ್ಯೂಟ್ ಅಂತ ಅನಿಸ್ತು. ಸೊ ಎಲ್ರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? Make sure to like, share and comment and miss ಮಾಡಿದ ಎಲ್ಲ ವೀಡಿಯೋಸ್ನು ನೋಡಿ, ಹೀಗೆ ನಿಮ್ಮ ಪ್ರೀತಿ ಕಂಟಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ guys. Thank you so much for watching. Next ವಿಡಿಯೋದಲ್ಲಿ ಸಿಗೋಣ. Until then, take care, bye.